ಇವತ್ತಿನ ಒಂದು ಬೆಸ್ಟ್ tech news ಆಗಿರುವಂಥದ್ದು ಏನಂತ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಇದೀಗ ಬಂದ ಸುದ್ದಿ ಏನಂದರೆ ನೋ ಸಿಗ್ನಲ್ no problem. ಅಂದರೆ ನಿಮ್ಮ ಹತ್ರ ಏನಾದರೂ B S N L, Jio, Airtel users ಇದ್ದರೆ, ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಒಂದು ಪ್ರದೇಶದಲ್ಲಿ ಹೋದಾಗ ನಿಮ್ಮ ಈ ಫಾರ್ ಎಕ್ಸಾಂಪಲ್ ಈಗ ನಿಮ್ಮದು ಜಿಯೋ network ಇದೆ, ಜಿಯೋ ಸಿಮ್ ಇದೆ, ನೀವು ಹೋಗಿ ಹೋಗಿರುವಂಥ ಏರಿಯಾ ಅಥವಾ ನೀವು ಇರುವಂಥ ಏರಿಯಾದಲ್ಲಿ ಜಿಯೋ ಟವರ್ದಿಂದ ಯಾವುದಾದ್ರೂ ಸಿಗ್ನಲನ್ನು ನೀವು ಪಡೀಲಿಲ್ಲ ಅಂದರೆ ಏರ್ಟೆಲ್ ಅಲ್ಲಿ ಆ ಜಾಗದಲ್ಲಿ ಏನಾದರೂ ಏರ್ಟೆಲ್ ಟವರ್ ಇದ್ದರೆ ನಿಮಗೆ ಕಾಲ್ ಮಾಡೋಕ್ಕೆ ಮತ್ತು ಫೋರ್ ಜಿ ಸರ್ವಿಸನ್ನು ಆ್ಯಕ್ಸೆಸ್ ಕೊಡೋಕ್ಕೆ ಇಲ್ಲಿ ನೀಡಿದ್ದಾರೆ. ಇದು ಒಂದು ಗೌರ್ಮೆಂಟ್ದವರು ಒಂದು ತಂದಿರೋ ಒಂದು trai ಅಂತ ಏನಿರುತ್ತಲ್ಲ, trai ಇದೊಂದು ಎಲ್ಲ ಸಿಮ್ಗಳ ಒಂದು ಮ್ಯಾನೇಜ್ ಮಾಡುವಂಥ ಒಂದು ಗೌರ್ಮೆಂಟಿನ ಒಂದು ಕಂಪ್ನಿ ಆಗಿರುವಂಥದ್ದು, ಒಂಥರ ಏಜೆನ್ಸಿ ಅಂತಲೇ ಹೇಳ್ಬೋದು. ಅವ್ರು ಏನು ಮಾಡ್ತಾರೆ, ಒಂದು ಹೊಸ ರೂಲ್ಸನ್ನು ತರ್ತಾರೆ. ಅಂದರೆ ನಿಮಗೇನಾದರೂ network problem ಇದ್ದರೆ ಈಗ ಕಾಲ್ ಮಾಡೋಕ್ಕಾಗಲ್ಲ, ಅದಕ್ಕಾಗಿ ಯೂಸ್ಫುಲ್ ಆಗಿರಲಿ ಅಂಥೇಳಿ ಇಲ್ಲಿ ನಿಮಗೆ ಈ ಸೊಲ್ಯೂಷನನ್ನು ತಂದಿದ್ದಾರೆ. ಇಲ್ಲಿ ನಿಮಗೆ ಫೋರ್ ಜಿ network ಮಾತ್ರ ಸಿಗುತ್ತೆ, ಫೈವ್ ಜಿ ರೀ ಇನ್ನೂವರೆಗೂ ಅದನ್ನು ಆ್ಯಕ್ಸೆಸ್ ಕೊಟ್ಟಿಲ್ಲ. ನೀವು ನೋಡ್ಬೋದು ಇಲ್ಲಿ ಇದೊಂದು ಇದೊಂದು ನ್ಯೂಸ್ ನೈನ್ ಅಂಥೇಳಿ ಒಂದು ರೆಪ್ಯುಟೆಡ್ ಆಗಿರುವಂಥದ್ದು. ಬೇರೆ ವೆಬ್ಸೈಟ್ಗಳು ಇವೆ, ನಾನು ನೋಡಿದ್ದು ಇದನ್ನು ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದೇ ರೀತಿಯಾದ ಒಂದು ಟೆಕ್ ನ್ಯೂಸನ್ನು ನೀವು ಬೇಗ ತಿಳ್ಕೊಳ್ಳಿಕ್ಕೆ ಚಾನಲನ್ನು ಫಾಲೋ ಮಾಡ್ಬೋದು, ಅಂದರೆ ಸಬ್ಸ್ಕ್ರೈಬ್ ಮಾಡ್ಬೋದು. ಮತ್ತು ಇದೇ ರೀತಿಯಾದ ಟೆಕ್ ನ್ಯೂಸನ್ನು ನಾನು ನಮ್ಮ ಟೆಲಿಗ್ರಾಮ್ ಇನ್ನಿತರದ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಹಾಕ್ತಾ ಇರ್ತೇನೆ, ಅಲ್ಲಿಂದ ನೀವು ಹೋಗಿ ನೋಡ್ಬೋದು. ಇದನ್ನು ಡೀಟೇಲಾಗಿ ಹೇಳಬೇಕಂದ್ರೆ ಭಾಳ ಇಲ್ಲ. ನಿಮ್ಮ ಸಿಮ್ನಲ್ಲಿ ಏನಾದರೂ network ಇಲ್ಲ ಅಂದರೆ ಬೇರೆ ಸಿಮ್ ಪ್ರೊವೈಡರ್ ಟವರ್ ಇದ್ದರೆ ಅಲ್ಲಿಂದ ನೀವು network ನ್ನು ಪಡ್ಕೊಂಡು ನೀವು ಈಸಿಯಾಗಿ ನಿಮ್ಮ network ನ್ನು ಆ್ಯಕ್ಸೆಸ್ ಮಾಡ್ಬೋದು. ನೋಡ್ಬೋದು, ಇದೊಂದು ಆರ್ಟಿಕಲ್ ಪಬ್ಲಿಷ್ ಆಗಿದೆ. ಈ ಆರ್ಟಿಕಲಿನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಇದನ್ನು ಮಾಡ್ಕೊಬೋದು. ಇದು ಲೇಟೆಸ್ಟ್ ಆಗಿರುವಂಥದ್ದು, ಲೇಟೆಸ್ಟ್ ನ್ಯೂಸ್ ಆಗಿರುವಂಥದ್ದು. ಮತ್ತೆ ಮುಂದಿನ ನೋಟದಲ್ಲಿ ಸಿಗೋಣ.